ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅಂತೂ ಇಂತೂ ಕೇಸು ಶುರುವಾಯಿತು. ಓಂ ನಮಃ ಶಿವಾಯ ಅಂತೇಳಿ ಪ್ರಾರಂಭ ಮಾಡಲಾಯಿತು. ಯಾವ ಮೊಕದ್ದಮೆ? ಮೊಕದ್ದಮೆ ರಾಹುಲ್ ಗಾಂಧಿಯವರ ಪೌರತ್ವಕ್ಕೆ, ನಾಗರಿಕತೆಗೆ ಸಂಬಂಧಪಟ್ಟಂಥ ಕೇಸು. ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಕಳೆದ ಒಂದು ದಶಕದಿಂದ ನಿರಂತರವಾಗಿ ಕೇಳ್ತಾ ಇರುವಂಥ ಪ್ರಶ್ನೆಗೆ ಈಗ ಉತ್ತರ ದೊರಕುವಂಥ ಸಂಭವ ಕಾಣಿಸ್ತಾ ಇದೆ. ಇತ್ಯರ್ಥವಾಗುವಂಥ ಒಂದು ಬೆಳಕು ಹೊರಹೊಮ್ತಾ ಇದೆ ಅಂತ ನನಗನ್ನಿಸ್ತಾ ಇದೆ. ನಿರಂತರವಾಗಿ ಕೇಳ್ಕೊಂಬಂದಿದ್ರು ಅವರು. ಅವ್ರು ಯಾವಾಗ ಈ ಪ್ರಶ್ನೆಯನ್ನು ಕೇಳಿದ್ರು ಇದರ ಕುರಿತಾಗಿ ಬೇರೆ ಬೇರೆ ಕೋರ್ಟ್ಗಳಲ್ಲಿ ಮೊಕದ್ದಮೆಯನ್ನು ಕೂಡ ಹಾಕಲಾಯಿತು. ಆದರೆ ಕೋರ್ಟ್ಗಳು ಏನು ಮಾಡ್ತವೆ, ಸಂಬಂಧಪಟ್ಟ ಇಲಾಖೆಗೆ ಬರ್ಕೊಳ್ಳಿ, ನಾವಿಲ್ಲಿ ಇದ್ರ ಬಗ್ಗೆ ಯಾವುದೇ ರೀತಿಯಾದಂಥ ಮಾಹಿತಿ ಕಲೆ ಹಾಕಲಿಕ್ಕಾಗಲ್ಲ, ಈ ರೀತಿಯಾದಂಥ ಉತ್ತರಗಳನ್ನ ಕೊಡ್ತಾ ಕೇಸ್ಗಳನ್ನು ವಜಾ ಮಾಡಲಾಗ್ತಾಯಿತ್ತು. ಈಗ ಏನಾಗಿದೆ, ದಿಲ್ಲಿ ಹೈಕೋರ್ಟಿನಲ್ಲಿ ಈ ಮೊಕದ್ದಮೆ ಬರುತ್ತೆ. ಏನಂತ ಕೇಳ್ತಾರೆ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ, ಅದು ಬಹಳ ಮುಖ್ಯ. ನೋಡಿ, ಇಂಥ ಪ್ರಕರಣಗಳಲ್ಲಿ ಯಾವಾಗ ಕೇಸ್ ಹಾಕಲಾಗತ್ತೋ ಏನನ್ನ ಕೇಳಿಕೊಂಡು ಕೇಸ್ ಹಾಕಿದ್ದಾರೆ ಅನ್ನೋದು ಬಹಳ ಮುಖ್ಯ ಆಗತ್ತೆ. ಅವರ ನಾಗರಿಕತೆ ಯಾವುದು ಅಂತ ಹೇಳಿ ಅಂತ ಕೋರ್ಟ್ಗೆ ಕೇಳಿಲ್ಲ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ ಅವರು. ಗಮನಿಸ್ಬೇಕು ನೀವು. ಬಿಟ್ವೀನ್ the lines ಅಂತಾರೆ ಇದಕ್ಕೆ. ಬಿಟ್ವೀನ್ the lines ಅಂದ್ರೆ ಏನು ಅಂದ್ರೆ ಇದರ ತಾತ್ಪರ್ಯ ಏನು ಅಂತ. ಏನಂತ ಕೇಳ್ತಾರೆ ಡಾಕ್ಟರ್ ಸುಬ್ರಹ್ಮಣ್ಯನ್ ಸ್ವಾಮಿ? ನೇರವಾಗಿ ಪ್ರಶ್ನೆ ಮಾಡ್ತಾರೆ, ರಾಹುಲ್ ಗಾಂಧಿಯವರ ಭಾರತೀಯ ಪೌರತ್ವವನ್ನು ರದ್ದು ಮಾಡುವ ಹಾಗೆ ಕೇಂದ್ರ ಗೃಹ ಸಚಿವಾಲಯಕ್ಕೆ ನಿರ್ದೇಶನವನ್ನು ನೀಡಿ. ಆತ ನಾಗರಿಕತೆ ಯಾವ್ದು ಹೇಳಿ ಅಂತಲ್ಲ, ನಾಗರಿಕತೆಯನ್ನು ಸ್ಪಷ್ಟಪಡಿಸಲಿಕ್ಕೆ ರಾಹುಲ್ ಗಾಂಧಿಗೆ ನಿರ್ದೇಶನ ಕೊಡಿ ಅಂತಲ್ಲ. ಪ್ರಶ್ನೆ ಕೇಳಿರೋದು ರಾಹುಲ್ ಗಾಂಧಿಯವರ ಭಾರತೀಯ ಪೌರತ್ವವನ್ನು ರದ್ದು ಮಾಡಿ. ಯಾಕೆ ರದ್ದು ಮಾಡಬೇಕು? ಯಾಕೆ ರದ್ದು ಮಾಡಬೇಕು ಅಂದರೆ, ಈಗಾಗಲೇ ಅವರು 2003ರಿಂದ 2009ರವರೆಗೂ ಅಸ್ತಿತ್ವದಲ್ಲಿದ್ದಂಥ ಬ್ಯಾಕಾಪ್ಸ್ ಲಿಮಿಟೆಡ್ ಅನ್ನುವಂಥ ಬ್ರಿಟನ್ ಕಂಪನಿಯ ನಿರ್ದೇಶಕರಾಗಿ ಕೆಲಸ ಮಾಡಿದ್ದಾರೆ. ಜೊತೆಗೆ ಅಲ್ಲಿ ಅವರು ಅಫಿಡವಿಟ್ ಅನ್ನು ಕೊಟ್ಟಿದ್ದಾರೆ, ತಾನೊಂದು ಬ್ರಿಟಿಷ್ ಪ್ರಜೆ ಅಂತ ಹೇಳಿದ್ದಾರೆ. ಒಬ್ಬ ಬ್ರಿಟಿಷ್ ಪ್ರಜೆ ಒಂದು ಪಾಸ್ಪೋರ್ಟನ್ನು ಹೊಂದಿದ ಸಂದರ್ಭದಲ್ಲಿ ಭಾರತದ ಪೌರತ್ವ ಕಾಯ್ದೆ 1955ರ ಪ್ರಕಾರ ಮತ್ತು ಅನುಚ್ಛೇದ 9ರ ಪ್ರಕಾರ ಭಾರತೀಯ ಪಾಸ್ಪೋರ್ಟ್ ಹೊಂದುವುದು, ಭಾರತೀಯ ನಾಗರಿಕತೆಯನ್ನು ಹೊಂದುವುದು ಕಾನೂನಿನ ಉಲ್ಲಂಘನೆಯಾಗುತ್ತದೆ. ಅನುಚ್ಛೇದ 9 ಮತ್ತು ಪೌರತ್ವ ಕಾಯ್ದೆ 1955 ನೆನ್ಪಿಡ್ಬೇಕು ನೀವು ಇದನ್ನ. ಇದರ ಪ್ರಕಾರ ಉಲ್ಲಂಘನೆ. ಒಂದು ಪಾಸ್ಪೋರ್ಟ್ ಬೇರೆ ದೇಶದಿಂದ ಈ ದೇಶದ ಪಾಸ್ಪೋರ್ಟ್ ಹೊಂದೋ ಹಾಗಿಲ್ಲ. ಒಂದೋ ಭಾರತದ ಪಾಸ್ಪೋರ್ಟ್ ಇಟ್ಕೋಬೇಕು, ಇಲ್ಲ ಬ್ರಿಟಿಷ್ ಪಾಸ್ಪೋರ್ಟ್ ಇಟ್ಕೋಬೇಕು, ಅದಿಲ್ಲ ಅಂದ್ರೆ ಇಟಾಲಿಯನ್ ಪಾಸ್ಪೋರ್ಟ್ ಇಟ್ಕೋಬೇಕು, ಸಲಾವುದ್ದೀನ್ ಹೇಳ್ದಾಗೆ. ಅದ್ರ ಬಗ್ಗೆ, ಸಲಾವುದ್ದೀನ್ ಬಗ್ಗೆ ಇನ್ನೊಂದು ಸಲ ಮಾತಾಡ್ತೀನಿ. ಸಲಾವುದ್ದೀನು ಯಾರು ಬಾಂಗ್ಲಾದೇಶದ ಪತ್ರಕರ್ತರಾಗಿದ್ದಾರೋ, ಬ್ಲಿಟ್ಜ್ನ ಸಂಪಾದಕರಾಗಿದ್ದಾರೋ, ಪ್ರತಿ ದಿವಸ ಬೆಳಿಗ್ಗೆ ಟ್ವೀಟ್ ಮಾಡ್ತಾ ಇದ್ದಾರೆ. ಪ್ರತಿ ದಿವಸ ಒಂದು ಟ್ವೀಟು, ಒಂದು ಸೋನಿಯಾ ಗಾಂಧಿ ಅವ್ರಿಗೆ ಮಾಡ್ತಾರೆ, ಇನ್ನೊಂದು ರಾಹುಲ್ ಗಾಂಧಿ ಅವ್ರಿಗೆ ಮಾಡ್ತಾರೆ. ಪ್ರತಿಯೊಂದು ವಿಷಯವನ್ನು ಹೇಗೆ ಕೆದಕ್ತಾ ಇದ್ದಾರೆ ಅಂದರೆ ನಮ್ಗೆ ಗೊತ್ತೇ ಇರಲಾರ್ದಂಥ ಎಷ್ಟೋ ಸತ್ಯಗಳನ್ನು ಅವರು ಬಯಲಿಗೆಳಿತಾ ಇದ್ದಾರೆ. ಆದರೆ ರಾಹುಲ್ ಗಾಂಧಿ ಆಗಲಿ ಸೋನಿಯಾ ಗಾಂಧಿ ಆಗಲಿ ಇದಕ್ಕೊಂದೇ ಒಂದು ಚಕಾರ ಉತ್ತರವನ್ನು ಕೊಡ್ತಾ ಇಲ್ಲ. ಬೆಳಗ್ಗೆ ಎದ್ರೆ ಪತ್ರಿಕಾಗೋಷ್ಠಿ ಮಾಡುವಂಥ ಇವರ ಕರಟಕ ದಮನಕಗಳಾಗಿರುವಂಥ KC Venugopal ಆಗಲಿ ಅಥವಾ ಜಯರಾಮ್ ರಮೇಶ್ ಆಗಲಿ ಒಂದೇ ಒಂದು ಪತ್ರಿಕಾಗೋಷ್ಠಿ ಮಾಡಿಲ್ಲ, ಇದಕ್ಕೆ ಕುರಿತು ಸ್ಪಷ್ಟೀಕರಣವನ್ನು ನೀಡಿಲ್ಲ. ಅವರದೇ ಪಕ್ಷದ ಮುಖಂಡ, ಅವರದೇ ಪಕ್ಷದ ವಿಪಕ್ಷ ನಾಯಕ ಈ ರೀತಿಯಾದಂಥ ಗುರುತರವಾದಂಥ ಆರೋಪವನ್ನು ಎದುರಿಸ್ತಾ ಇದ್ದಾರೆ. ರಾಷ್ಟ್ರದ್ರೋಹದ ಮೊಕದ್ದಮೆ ಹೇಗೆ ನೋಡಿದ್ರೆ ಇದು ಸಲಾವುದ್ದೀನು ಬಾಂಗ್ಲಾದೇಶದಲ್ಲಿ ಕೂತ್ಕೊಂಡು ಪ್ರತಿ ದಿವಸ ಒಂದು ಪ್ರಶ್ನೆ ಕೇಳ್ತಾರೆ ರಾಹುಲ್ ಗಾಂಧಿಗೆ ಮತ್ತೆ ಸೋನಿಯಾ ಗಾಂಧಿಗೆ, ವಿತ್ ಫೋಟೋ ವಿತ್ ಡಾಕ್ಯುಮೆಂಟ್ ಕೇಳ್ತಾ ಇದ್ದಾರೆ. ಆದರೆ ಇದಕ್ಕೆ ಯಾರು ಉತ್ತರವನ್ನೇ ಕೊಡ್ತಾ ಇಲ್ಲ. ಅದ್ರ ಕುರಿತು ಇನ್ನೊಂದು ವಿಶೇಷವಾದ ಸಂಚಿಕೆಯನ್ನು ಮಾಡ್ತೀನಿ. ಯಾಕೆಂದರೆ ತುಂಬ ಗಹನವಾದಂಥ ವಿಚಾರ, ತುಂಬ ಅಂಕಿಅಂಶಗಳಿದ್ದಾವೆ, ಸಾಕಷ್ಟು ರುಜುವಾತುಗಳಿದ್ದಾವೆ, ಸಾಕ್ಷ್ಯಾಧಾರಗಳಿದ್ದಾವೆ. ಅದನ್ನು ವಿದ್ಯಾರ್ಥಿ ಹಾಗೆ ಕೂತ್ಕೊಂಡು ಎಲ್ಲವನ್ನು ಟಿಪ್ಪಣಿಯನ್ನು ಮಾಡ್ತಾ ಇದ್ದೀನಿ. ನನಗೆ ಅದು ಕನ್ವಿನ್ಸ್ ಆಗಿ ನನಗಿದು ಯೋಗ್ಯ ಸಂಚಿಕೆ ಅಂತ ಅನ್ನಿಸಿದಾಗ ಸಂಪೂರ್ಣವಾದ ಮಾಹಿತಿಯನ್ನು ತಮ್ಮೆದುರಿಗೆ ಪ್ರಸ್ತುತಪಡಿಸುವ ಪ್ರಯತ್ನವನ್ನು ಮಾಡ್ತೀನಿ. ನಾನು ಒಬ್ಬ ಪಾಮರ, ಜ್ಞಾನಿ ಅಲ್ಲ. ಓದಬೇಕು, ಅರ್ಥ ಮಾಡ್ಕೋಬೇಕು, ಅದಾದ ಮೇಲೆ ಮಾಡುವಂಥದ್ದು ಇರಲಿ, ವಿಷಯಾಂತರ ಆಗೋದು ಬೇಡ. ಈಗ ರಾಹುಲ್ ಗಾಂಧಿಯವರ ಪೌರತ್ವದ ಬಗ್ಗೆ ಮಾತಾಡೋಣ. ಹೈಕೋರ್ಟ್ಗೆ ಮೊಕದ್ದಮೆ ಬರುತ್ತೆ, ಡೆಲ್ಲಿ ಹೈಕೋರ್ಟ್ಗೆ. ಡೆಲ್ಲಿ ಹೈಕೋರ್ಟಲ್ಲಿ ಪೀಠದಲ್ಲಿ ಆನರೇಬಲ್ JusticeSanjivNarula ಅವರು ಇರ್ತಾರೆ. ಸಂಜೀವ್ ನರೂಲಾ ಅವರು ದಾಖಲಾತಿಗಳನ್ನು ನೋಡ್ತಾರೆ. ನೋಡಿ ಸ್ವಾಮಿ, ಇದನ್ನು ರಿಟ್ ಅಂತ ಪರಿಗಣಿಸಲಿಕ್ಕೆ ಆಗುವುದಿಲ್ಲ, ಇದನ್ನು ಬೇಕಾದರೆ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಂತ ಕನ್ಸಿಡರ್ ಮಾಡೋಣ, ಮಾಡಿ ಕೇಸನ್ನು ವಿಚಾರಣೆಗೆ ತಗೊಳ್ಳೋಣ. ಸುಬ್ರಹ್ಮಣ್ಯನ್ ಸ್ವಾಮಿ ಅವರು ಹೇಳ್ತಾರೆ, ನೋಡಿ ಸ್ವಾಮಿ, ಇದು ನನ್ನ ವೈಯಕ್ತಿಕವಾದಂಥ ಕೆಲಸ ಅಲ್ಲ, ವೈಯಕ್ತಿಕ ದ್ವೇಷವೂ ಏನಿಲ್ಲ ನನಗೆ ಗಾಂಧಿ ಕುಟುಂಬದ ಮೇಲೆ. ನನಗೆ ಇದು ರಾಷ್ಟ್ರದ ಹಿತದೃಷ್ಟಿಯಿಂದ ಕೇಳ್ತಾ ಇರುವಂಥ ಪ್ರಶ್ನೆ ಆಗಿರೋದ್ರಿಂದ ಇದು ಖುಲ್ಲಂ ಖುಲ್ಲ ಆಗಬೇಕು ಮತ್ತು ಅವರು ಪರತ್ವ ರದ್ದಾಗಬೇಕು. ಹಾಗಾದ್ರೆ ರಾಷ್ಟ್ರೀಯ ಹಿತಾಸಕ್ತಿ ಅಂತಂದಮೇಲೆ ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆ ಅಂದರೆ ಏನು? ಸಾರ್ವಜನಿಕ ಹಿತಾಸಕ್ತಿಯ ಮೊಕದ್ದಮೆಲಿಕ್ಕೆ ಪಬ್ಲಿಕ್ ಇಂಟ್ರೆಸ್ಟ್ ಲಿಟಿಗೇಷನ್ ಅಂತಾರೆ. ಒಂದು ಸಮೂಹ ಅಥವಾ ಒಂದು ಸಂಘಟನೆ ಅಥವಾ ಒಬ್ಬ ಸಾರ್ವಜನಿಕ ವ್ಯಕ್ತಿತ್ವ, ಜವಾಬ್ದಾರಿಯುತ ವ್ಯಕ್ತಿ ಆದಂಥ ವ್ಯಕ್ತಿ, ಇವರ ಕುರಿತಾದಂಥ ಮಾಹಿತಿಯನ್ನು ರಾಷ್ಟ್ರದ ಹಿತದಲ್ಲಿ ಕೇಳುವಂಥದ್ದಾದಾಗ ಅದಕ್ಕೆ ರಾಷ್ಟ್ರೀಯ ಹಿತಾಸಕ್ತಿಯ ಮೊಕದ್ದಮೆ ಅಂತಾರೆ. ಆ ರೀತಿ ಮೊಕದ್ದಮೆಯನ್ನು ಪರಿಗಣಿಸೋಣ, ತನ್ಮೂಲಕ ಇದರ ವಿಶೇಷ ಏನು ಇದೆ ಅಂತ ನೋಡೋಣ, ಇದ್ರ ಬಗ್ಗೆ ವಿಚಾರಣೆಯನ್ನು ಮಾಡೋಣ ಅನ್ನುವಂಥ ಮಾತನ್ನು ಹೇಳಿ ಮುಂದಿನ ದಿನಾಂಕವನ್ನು ನಿಗದಿಪಡಿಸ್ತಾರೆ ಆನರೇಬಲ್ JusticeSanjivNarula. ಹಾಗಾದರೆ ಈ ಮುಂಚೆ ಇದ್ರ ಬಗ್ಗೆ ಪ್ರಸ್ತಾಪ ಆಗಿಲ್ವಾ? ಖಂಡಿತವಾಗಿ ಆಗಿದೆ. 2019ರಲ್ಲಿ ಡೈರೆಕ್ಟರೇಟ್ ಆಫ್ ಸಿಟಿಜನ್ಶಿಪ್ ಅಂತಿದೆ, ಅಲ್ಲಿ ಡೈರೆಕ್ಟರ್ ಜೋಶಿ ಅವರು ಪತ್ರವನ್ನು ಬರೆದಿದ್ದಾರೆ ರಾಹುಲ್ ಗಾಂಧಿಗೆ. ನೋಡಿ, ನಿಮ್ಮ ಬಗ್ಗೆ ಈ ರೀತಿಯಾದಂಥ ಮಾಹಿತಿಗಳನ್ನು ಕಲೆ ಹಾಕಿ ಕಳಿಸಿದ್ದಾರೆ, ನೀವು ಬ್ರಿಟಿಷ್ ಕಂಪನಿಯ ನಿರ್ದೇಶಕರಂತೆ, ಅಲ್ಲಿ ನೀವು ಅಫಿಡವಿಟ್ ಕೊಟ್ಟಿದ್ದೀರಂತೆ, ಅದರದ್ದೆಲ್ಲ ದಾಖಲಾತಿಗಳಿದೆ, ನೀವು ಭಾರತೀಯ ನಾಗರಿಕರು ಎನ್ನುವಂಥ ನಿಮ್ಮ ಮಾಹಿತಿಯನ್ನು ನಮ್ಮ ಡೈರೆಕ್ಟರೇಟ್ಗೆ ನಿರ್ದೇಶನಾಲಯಕ್ಕೆ ಸಲ್ಲಿಸಬೇಕು ಅಂತ ಕೇಳ್ತಾರೆ. ಇಲ್ಲಿವರೆಗೂ ಅವರು ಉತ್ತರವನ್ನು ಕೊಟ್ಟಿಲ್ಲ. ಸಂಸತ್ನಲ್ಲಿ ಸದಸ್ಯರೊಬ್ಬರು ಪ್ರಶ್ನೆ ಕೇಳ್ತಾರೆ, ಅದು ಕಮಿಟಿ ಮುಂದಿಡಲಾಗತ್ತೆ, ಅದಕ್ಕೂ ಅವರು ಉತ್ತರ ಕೊಟ್ಟಿಲ್ಲ. ಅಲಹಾಬಾದ್ ಹೈಕೋರ್ಟಿನಲ್ಲಿ ಕರ್ನಾಟಕದ ಒಬ್ಬ ವ್ಯಕ್ತಿ ಇದರ ಕುರಿತಾಗಿ ಕೇಸ್ ಹಾಕ್ತಾರೆ. ಆವಾಗ ಕೋರ್ಟ್ ಕೇಳುತ್ತೆ, ನಿನ್ನ ವೃತ್ತಿ ಏನು ಅಂತ ಕೇಳುತ್ತೆ, ನೀನೊಬ್ಬ ರಾಜಕಾರಣಿಯ ಅಂತ ಕೇಳುತ್ತೆ. ನೋಡಿ, ಹಾಗಾದ್ರೆ ರಾಜಕಾರಣಿಗಳು ಕೇಸ್ ಹಾಕಬಾರ್ದಾ? ಅವ್ರಿಗೆ ಯಾವುದೇ ರೀತಿಯಾದಂಥ ಈ ದೇಶದ ಸಂವಿಧಾನಿಕವಾದ ಹಕ್ಕುಗಳಿಲ್ವಾ? ನೀವು ರಾಜಕಾರಣಿ ಇರಬೇಕು ಅಂದ್ರೆ ಅದರ ಅರ್ಥ ರಾಜಕಾರಣಿಗಳು ನೀವು ಈ ರೀತಿ ಕೇಸ್ ಹಾಕಬಾರ್ದು ಅನ್ನೋ ರೀತಿಯಲ್ಲಿ ಪ್ರಶ್ನೆ. ಕೊನೆಗೆ ಹೇಳ್ತಾರೆ, ಇಲಾಖೆಯಿಂದ ನೀವು ಇದ್ರ ಬಗ್ಗೆ ಮಾಹಿತಿಯನ್ನು ಕಲೆ ಹಾಕಿ ನಮಗೆ ಕೇಳಬೇಡಿ, ನೀವು ಕೋರ್ಟ್ನಲ್ಲಿ ಇತ್ಯರ್ಥ ಆಗೋದಲ್ಲ ಅಂತ ವಜಾ ಮಾಡ್ತಾರೆ ಕೇಸು. ಈ ರೀತಿ ನಿರಂತರವಾಗಿ ನಡೀತಾ ಇರುವಂಥ ಪ್ರಕ್ರಿಯೆ. ಆದರೆ ಈ ಬಾರಿ ರಾಹುಲ್ ಗಾಂಧಿಯವರ ಜಾತಕ, ಕುಂಡ್ಲಿ ಎಲ್ಲವೂ ಬಯಲಾಗುವುದು 100ಕ್ಕೆ 100ರಷ್ಟು ಶತಸಿದ್ಧ. ಯಾರೂ ಮಾಡದಿದ್ರೆ ನಾವೇ ಮಾಡಬೇಕು ಅಂತ ತೀರ್ಮಾನ ಮಾಡಿದ್ವಿ. ಆದರೆ ನಾವು ವಿಡಿಯೋ ಮಾಡೋದು ನಿಲ್ಲಿಸಿ ಕೋರ್ಟ್ಗೆ ಓಡಾಡೋದು ಬೇಡ ಅನ್ನುವಂಥ ಕಾರಣಕ್ಕೋಸ್ಕರ ಈ ವಿಷಯವನ್ನು ನಾವು ಎತ್ಕೊಂಡಿಲ್ಲ. ಒಂದಿಲ್ಲೊಂದು ದಿವಸ ಇದು ಬಗೆಹರಿಯುತ್ತೆ ಅನ್ನುವಂಥ ನಂಬಿಕೆ ನನಗಿತ್ತು. ನಮಗೆ ಇದ್ರ ಬಗ್ಗೆ ಜಿಜ್ಞಾಸೆ ಅಲ್ಲ, ಕುತೂಹಲ ಅಲ್ಲ. ಒಬ್ಬ ವ್ಯಕ್ತಿ, ಸಾರ್ವಜನಿಕ ಜೀವನದಲ್ಲಿರುವಂಥ ವ್ಯಕ್ತಿ, ಬಾಕಿ ಎಲ್ಲರ ಬಗ್ಗೆ ಜಾತಕ ಕುಂಡ್ಲಿ ಕೇಳ್ತಾರೆ. ನಿನ್ನ ಜಾತಿ ಯಾವುದು, ನಿನ್ನ ಧರ್ಮ ಯಾವುದು, ನಿನ್ನ ಹೆಸರೇನು, ನಿಮ್ಮ ಅಪ್ಪನ ಹೆಸರೇನು, ನಿನ್ನ ಸರ್ನೇಮ್ ಏನು ಅಂತೆಲ್ಲ ಕೇಳ್ತಾರೆ. ತನ್ನ ಮಾಹಿತಿಯನ್ನು ಬಹಿರಂಗಪಡಿಸ್ಲಿಕ್ಕೆ ಹಿಂದೇಟು ಹಾಕ್ತಾರೆ, ಮುಜುಗರ ಪಡ್ತಾರೆ, ಗೌಪ್ಯವಾಗಿ ಇಟ್ಕೋತಾರೆ. ಅಂದರೆ ಅದರ ಹಿಂದೆ ಏನೋ ಕಾರಣ ಇದೆ ಅನ್ನುವುದು ಸ್ಪಷ್ಟವಾಗುತ್ತೆ. ಒಬ್ಬ ಜವಾಬ್ದಾರಿಯುತ ರಾಜಕಾರಣಿಯಾಗಿರುವುದರಿಂದ 2004ರಿಂದ 2024ರವರೆಗೂ 20 ವರ್ಷ ಈತ ಸಂಸತ್ ಸದಸ್ಯನಾಗಿರುವುದರಿಂದ ಒಬ್ಬ ವಿದೇಶಿ ನಾಗರಿಕ ಈ ದೇಶದ ಸಂಸತ್ ಸದಸ್ಯನಾಗಿಬಿಟ್ರೆ ದೇಶದ ಭದ್ರತೆಗೆ ಧಕ್ಕೆ ಅನ್ನುವಂಥ ಕಾಳಜಿಯಿಂದ ನಾವು ಈ ಪ್ರಶ್ನೆಯನ್ನು ಕೇಳ್ತಾ ಇರೋದು. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ವಿಸ್ತಾರವಾಗಿ ಮಾತಾಡ್ತೀನಿ. ಆ ಬಾಂಗ್ಲಾದೇಶದ ಪತ್ರಕರ್ತ ಇದಾರಲ್ಲ, ಅವರೆಲ್ಲ ಮಾಹಿತಿಯನ್ನು ಕಲೆ ಹಾಕ್ತಾ ಇದ್ದೀನಿ. ಅದ್ರ ಬಗ್ಗೆ ಅದ್ಭುತವಾದಂಥ ಒಂದು ವಿಡಿಯೋ ಮಾಡ್ತೀನಿ. ಅದು ಪ್ರಿಸರ್ವ್ ಮಾಡುವಂಥ ಸಂಚಿಕೆ ಆಗಿರುತ್ತೆ, ಅಷ್ಟಂತೂ ಖಚಿತವಾಗಿ ಹೇಳಬಲ್ಲೆ. ತುಂಬ ಕಾಳಜಿಯಿಂದ ಮಾಡ್ತಾ ಇರುವಂಥ ಕೆಲಸ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಮಾತಾಡ್ತೇನೆ. ಸಂಚಿಕೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ಕೆಳಗಡೆ ನಮ್ಮ Google Pay, PhonePe, Paytm number ಕೊಡಲಾಗಿದೆ. ತಮಗೆ ಸಾಧ್ಯವಾದಷ್ಟು ದುಡ್ಡನ್ನು ಅದಕ್ಕೆ ಹಾಕ್ಬೋದು. ಹನಿ ಹನಿ ಕೂಡಿದರೆ ಹಳ್ಳ ಅಂತ ಹೇಳಲಾಗತ್ತೆ. ನಾವು ಇಷ್ಟೇ ಕೊಡಬೇಕು, ಅಷ್ಟೇ ಹಾಕಬೇಕು ಅನ್ನುವಂಥ ಯಾವುದೇ ರೀತಿಯಾದಂಥ ನಿಬಂಧನೆಗಳಿರೋದಿಲ್ಲ. ಒಂದು ಅಭಿಯಾನವನ್ನು ಮುಂದುವರಿಸಿಕೊಂಡೋಣ, ಒಂದು ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡೋಣ. ನಮಸ್ಕಾರ.